Hi friends, Gangaraj life style ಚಾನಲ್ಗೆ ಸುಸ್ವಾಗತ ಫ್ರೆಂಡ್ಸ್. ನಾನು ಇವಾಗ ನೋಡಿ ಹೊರಗಡೆ ಬಂದಿದ್ದೆ, ಇಲ್ಲೊಂದು ಸ್ವಲ್ಪ ಔಟ್ ಸೈಡು ಕೆಲಸ ಇರೋದ್ರಿಂದ ನಾನು ನಮ್ಮ ಮಿಸ್ಸಸ್ ಅವರೆಲ್ಲ ಬಂದಿದ್ದು. ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ತರಕಾರಿ ಮತ್ತು ಹೂವು ಇದೆಲ್ಲ ಏಕೋ ಇಲ್ಲಿ ಮಾರ್ಕೆಟು ಥರ ಆಗಿದೆ ಈಗ. ಹಾಗಾಗಿ ಇಲ್ಲೇ ನಮ್ಮ ಮನೆಯವರು, ಮುಂಚೆ ಇಲ್ಲೆಲ್ಲ ಇರಲಿಲ್ಲ ಫ್ರೆಂಡ್ಸ್, ಇದು ಪೈಪ್ಲೈನ್ ರೋಡು ಅಂತ ಬರ್ತಿತ್ತು. ಇದು ಅಯ್ಯಪ್ಪ ಟೆಂಪಲ್ ರೋಡು ಮತ್ತು ಈ ಕಡೆ ಪೈಪ್ಲೈನ್ ರೋಡ್ ಇದು. ಮುಂಚೆ ಎಲ್ಲ ಈ ಥರ ತರಕಾರಿ ಪರ್ಕಾರಿ ಏನೂ ಇರಲಿಲ್ಲ. ಇವಾಗ ಎಲ್ಲ ತರಕಾರಿ ಪರ್ಕಾರಿ ಮತ್ತು ಏನು ಬೇಕು ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಇದು ಪೈಪ್ಲೈನ್ ರೋಡು, ಇದು ಇದು ಪೈಪ್ಲೈನ್ ರೋಡ್ ಬಂದು ಇದು ಬಾಣಾವರ ಮತ್ತು ಅಯ್ಯಪ್ಪ ಟೆಂಪಲ್ಗೂ, ಇದು ಬಗಲಗುಂಟೆ ಅಯ್ಯಪ್ಪ ಟೆಂಪಲ್ಗೂ ಪೈಪ್ಲೈನ್ ಇದು. ಅದರ ಸೆಂಟ್ರ್ ಒಳಗಡೆ ಬರುವಂಥದ್ದು ಇದು ಪೈಪ್ಲೈನು ರೋಡ್ ಇದು. ಇಲ್ಲಿ ನಾನು ಸ್ವಲ್ಪ ಕೆಲಸ ಇತ್ತು ಬಂದಿದ್ದೆ. ನೋಡಿ ಇವಾಗ ನಮ್ಮ ಮನೆಯವರು ಇಲ್ಲಿ ಸ್ವಲ್ಪ ಹೂವು ಪೂವು, ನಾಳೆ ಶುಕ್ರವಾರ ಇರೋದ್ರಿಂದ ಸ್ವಲ್ಪ ಹೂವು ಗೀವು ತರಕಾರಿ ಇದೆಲ್ಲ ತಗೊಳಕ್ಕೆ ನೋಡಿ ಅಲ್ಲಿ ತಗೊತಾ ಇದ್ದಾರೆ ಹೋಗಿ. ಈ ರೋಡು ಎಷ್ಟು ಚೆನ್ನಾಗಿ ಡೆವಲಪ್ ಆಗ್ತಾಯಿತ್ತು ಫ್ರೆಂಡ್ಸ್ ಮುಂಚೆಗೆ, ಇವಾಗ ಎಷ್ಟು ಡೆವಲಪ್ ಆಗಿದೆ. ಮುಂಚೆಗೆ ನಾವೆಲ್ಲ ಇಲ್ಲಿ ನಡ್ಕೊಂಬಂದು ನಡ್ಕೊಂಡು ಹೋಗ್ತಾಯಿದ್ದೋ. ಈ ಕಡೆ ಬಾಣಾವರ ಬಗಲಗುಂಟೆ ಎಲ್ಲ ನಡ್ಕೊಂಡು ಹೋಗಿ ನಡ್ಕೊಂಬರ್ತಾ ಇದ್ದೋ. ಮುಂಚೆ ಥರ ಇಲ್ಲ ಫ್ರೆಂಡ್ಸ್, ಎಲ್ಲ ತರಕಾರಿ ಪರ್ಕಾರಿ ಎಲ್ಲ ಚೆನ್ನಾಗಿ ಡೆವಲಪ್ ಆಗಿದೆ ಏರಿಯಾ. ಹಂಗಾಗಿ ನಾವು ಒಂದು ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸದಿಂದ ಬಂದಿದ್ದೋ, ಕೆಲಸ ಎಲ್ಲ ಮುಗೀತು. ಹಂಗೆ ತರಕಾರಿ ತಗೊಂಡು ಸ್ವಲ್ಪ ನಾಳೆ ಪೂಜೆ ಇರೋದ್ರಿಂದ ಸ್ವಲ್ಪ ಹೂವು ಪೂವು ಎಲ್ಲ ತಗೊಂಡು ಬರ ತಗೊಂಬರಕ್ಕೆ ಹೋಗಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಅಂತೇನು ಎಲ್ಲ ಐಟಮ್ಸು ಇಲ್ಲೇ ಸಿಗುತ್ತೆ ಫ್ರೆಂಡ್ಸ್. ನಾವು ಅಲ್ಲಿ ತಗೊಂಡು ಇವಾಗ ಗಾಡಿಯಲ್ಲಿ ಬಂದು ಬರ್ತಾ ಇದ್ದಾರೆ ನಮ್ಮ ಮನೆಯವರು. ನಾವು ಇವಾಗ ಹೋಗ್ತಾ ಇದೀವಿ ಮುಂದೆ. ನೋಡಿ ಫ್ರೆಂಡ್ಸ್, ಇದು ಬೇಕ್ರಿ ಒಳ್ಳೆ ಸಕ್ಕತ್ತಾಗೈತೆ ಬೇಕ್ರಿ ಮಾತ್ರ. ಇದು ಪೈಪ್ಲೈನ್ ರೋಡಾಗಿರುವ ಬೇಕ್ರಿ ಅದು. ನಾವು ಇವಾಗ ತರಕಾರಿ ಎಲ್ಲ ತಗೊಂಡು ಮುಂದೆ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದೆ ಬತ್ತಿದ್ದಂಗೆನೆ ಈ ಪೈಪ್ಲೈನ್ ರೋಡಲ್ಲಿ ಶನೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ ಇಲ್ಲಿ. ಅದ್ರ ಅದ್ರದ್ದು ಫಂಕ್ಷನ್, ಶನೇಶ್ವರ ಸ್ವಾಮಿ ದೇವಸ್ಥಾನದ ಫಂಕ್ಷನ್ ಇತ್ತು. ಅದಕ್ಕೆ ಸುತ್ತಲೆಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಇದಾಕಿದ್ದಾರೆ. ಸೀರೆ ಸೆಟ್ಟು ಸೀರೆ ಸೆಟ್ಗಳೆಲ್ಲ ಹಾಕಿದ್ದಾರೆ ಫ್ರೆಂಡ್ಸ್. ಮುಂಚೆ ಸಕ್ಕತ್ತಾಗಿ ಕಾಣ್ತಾ ಇತ್ತು. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದು. ಅದು ಅಯ್ಯಪ್ಪ ಟೆಂಪಲ್ಗೆ ಹೋಗೋ ರೋಡು ಮತ್ತು ಬಗಲಗುಂಟೆ ರೋಡು ಅಲ್ಲಿ ಹೋಗುವ ಇದು ಶನೇಶ್ವರ ಸ್ವಾಮಿ ಸೆಂಟ್ರಲ್ ಬರುತ್ತೆ ಶನೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ ಒಳ್ಳೆ ನಾಳೆ ಏನೋ ಫಂಕ್ಷನ್ ಇರಬೇಕು, ಜಾತ್ರೆ ಮಹೋತ್ಸವನ ಏನೋ ಇರಬೇಕು. ಬೋರ್ಡ್ ಏನು ನೋಡೋಕೆ ಹೋಗಲಿಲ್ಲ ನಾನು. ಶ್ರೀ ಶನೇಶ್ವರ ಸ್ವಾಮಿಗೆ ಬಂದು ನೋಡಿ ಫ್ರೆಂಡ್ಸ್, ಇದೆ ಪೈಪ್ಲೈನ್ ರೋಡಲ್ಲಿರುವ ಶನೇಶ್ವರ ಸ್ವಾಮಿ ದೇವಸ್ಥಾನ.
ನಾವು ಒಂದು ಸ್ವಲ್ಪ ಹೊರಗಡೆ ಒಳಗಡೆ ಹೋಗೋಕ್ಕಾಗಲಿಲ್ಲ ದರ್ಶನಕ್ಕೆ. ಸ್ವಲ್ಪ ಏನೋ ಅರ್ಜೆಂಟ್ ಕೆಲಸದ ಮೇಲೆ ಬಂದಿದ್ದು, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ನೀವು ಯಾರು ಇಲ್ಲಿ ಯಾರು ಹತ್ರದಾಗಿರೋರು ಬಂದು ಈ ದೇವರ ದರ್ಶನವನ್ನು ಮಾಡ್ಕೊಳ್ರಿ. ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಇದು. ಸುಮಾರು ನಾವು ಕಂಡಾಗಿಂದ ಒಂದು ಮೂವತ್ತು ನಲ್ವತ್ತು ವರ್ಷದಿಂದನೂ ಈ ದೇವಸ್ಥಾನ ಇದೆ ಇಲ್ಲಿ. ನೋಡಿ, ಇದು ಶನೇಶ್ವರ ಸ್ವಾಮಿ ದೇವಸ್ಥಾನ. ಸುತ್ತಮುತ್ತಲಕ್ಕೆ ಇಲ್ಲಿ ಒಳ್ಳೆ ದೇವಸ್ಥಾನ ಇದು, ಒಳ್ಳೆ ಶಕ್ತಿವಂತ ದೇವಸ್ಥಾನ. ಶನೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೆ ಮಾಡಲಿ ಅಂತ ಕೇಳ್ಕೊಳ್ತೀನಿ. ನಾವು ದರ್ಶನ ಮಾಡೋಕೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಏನೋ ಪರ್ಸ್ನಲ್ ಕೆಲಸ ಇತ್ತು, ಬಂದು ಹಾಗೆ ನಿಮಗೂ ತೋರ್ಸೋಣ ಅಂತೇಳಿ ಈ ದೇವಸ್ಥಾನವನ್ನು ತೋರಿಸ್ತಾ ಇದ್ದೆ. ಮೋಸ್ಟ್ಲಿ ಜಾತ್ರೆ ಮಹೋತ್ಸವ ಇರಬೇಕು.